Dharmasthala ಪ್ರದೇಶದಲ್ಲಿ ಅಸಹಜ ಸಾವುಗಳ ರಾಶಿ. ಸ್ಥಳೀಯ ಆಸ್ಪತ್ರೆ ಬಿಟ್ಟು ದೂರದ ಆಸ್ಪತ್ರೆಗೆ ಶವಗಳ ರವಾನೆ. ಮರಣೋತ್ತರ ಪರೀಕ್ಷೆಗೆ ಕೆಎಸ್ ಹೆಗಡೆ ಆಸ್ಪತ್ರೆ ಏಕೆ? ಅಲ್ಲಿನ ದುಬಾರಿ ಫ್ರೀಜರ್ ಬಿಲ್ ಕಟ್ಟಿದ್ದು ಯಾರು? ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಸಹಜ ಸಾವುಗಳ ಪ್ರಕರಣದ ತನಿಖೆಯನ್ನ ಎಸ್ಐಟಿ ತಂಡ ನಡೆಸುತ್ತಿದ್ದು, ಈಗಾಗಲೇ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ, ಮಾಹಿತಿ ಕೇಂದ್ರ, ಸ್ಥಳೀಯ ಲಾಡ್ಜ್, ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಅನೇಕರನ್ನ ಎಸ್ಐಟಿ ಠಾಣೆಗೆ ಕರೆಸಿ ಡ್ರಿಲ್ ನಡೆಸಲಾಗ್ತಿದೆ. ಈ ನಡುವೆ ಅನೇಕ ಅನುಮಾನಾಸ್ಪದ ಘಟನೆಗಳು, ಕೆಲ ಹೇಳಿಕೆಗಳು ಜನರನ್ನ ಹಲವು ಗೊಂದಲಗಳಿಗೆ ದೂಡಿದ್ದು, ಅಂತಹದ್ದೇ ಮತ್ತೊಂದು ಅನುಮಾನ ಇದೀಗ ಕರುನಾಡ ಜನರನ್ನ ಸೇರಿದಂತೆ ನ್ಯಾಯಪರ ಹೋರಾಟಗಾರರನ್ನ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಧರ್ಮಸ್ಥಳದಲ್ಲಿ ಆದಂತಹ ಅಸಹಜ ಸಾವುಗಳ ಮರಣೋತ್ತರ ಪರೀಕ್ಷೆಗಾಗಿ ಶವಗಳನ್ನ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಯನ್ನ ಬಿಟ್ಟು ದೂರದ ಕೆಎಸ್ ಹೆಗಡೆ ಖಾಸಗಿ ಆಸ್ಪತ್ರೆಗೆ ರವಾನಿಸಿದ್ದು ಏಕೆ ಎಂಬ ಅನುಮಾನದ ನಡುವೆ ವಾರಸುದಾರರು ಇಲ್ಲದ ಅನಾಥ ಶವಗಳನ್ನ 3ರಿಂದ 40 ದಿನಗಳ ಕಾಲ ಫ್ರೀಜರ್ನಲ್ಲಿ ಇಡಲಾಗಿತ್ತು ಎಂಬ ಮಾತುಗಳು, ಹೇಳಿಕೆಗಳು ಕೇಳಿ ಬಂದಿದ್ದವು. ಹಾಗಿದ್ರೆ ಇಷ್ಟು ದಿನಗಳ ಕಾಲ ಗುರುತು ಸಿಗದ ಅನಾಥ ಶವಗಳನ್ನ ಫ್ರೀಜರ್ನಲ್ಲಿ ಇಡಲು ಅದಕ್ಕೆ ತಗಲುವ ವೆಚ್ಚವನ್ನ ಭರಿಸಿದ್ದು ಯಾರು ಎಂಬ ಸಾಮಾನ್ಯ ಪ್ರಶ್ನೆ ಶುರುವಾಗಿದೆ. ಸಾಮಾನ್ಯ ಖಾಸಗಿ ಆಸ್ಪತ್ರೆಯಲ್ಲಿ ಒಂದು ದಿನದ ಫ್ರೀಜರ್ನ ಮೊತ್ತ ಸುಮಾರು 3,000ರಿಂದ 6,000 ಇರುತ್ತದೆ. ಕೆಎಸ್ ಹೆಗಡೆ ಅಂತಹ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಆ ಮೊತ್ತ ಕೊಂಚ ಹೆಚ್ಚಾಗಿಯೇ ಇರುತ್ತದೆ ಎಂಬುದು ನಮ್ಮ ಅಂದಾಜು. ಹಾಗಿದ್ದರೆ ಅಷ್ಟೊಂದು ಮೊತ್ತವನ್ನ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ವತಿಯಿಂದ ನೀಡಲಾಗಿದೆಯಾ? ಅಸಲಿಗೆ ಇದೀಗ ಸಂಶಯ ಶುರುವಾಗಿರುವುದೇ ಧರ್ಮಸ್ಥಳ ಪಂಚಾಯಿತಿ ಮಾಹಿತಿ ಹಕ್ಕಿನಡಿ ಮಾಹಿತಿ ಕೇಳಿದ್ದ ಪ್ರಭಾಕರ್ ನಾಯಕ ಎಂಬುವರಿಗೆ ನೀಡಿರುವ ಉತ್ತರದಿಂದ.
Prabhakara Naik ಎಂಬುವರು ಇದೇ ಅಕ್ಟೋಬರ್ 13ರಂದು ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 2000ರಿಂದ 2025ರ ತನಕ ಅನಾಥ ಶವಗಳ ಮರಣೋತ್ತರ ಪರೀಕ್ಷೆಯನ್ನ ಕೆಎಸ್ ಹೆಗಡೆ ಆಸ್ಪತ್ರೆಯಲ್ಲಿ ನಡೆಸಿ ಶವಗಳ ವಾರಸುದಾರರ ಪತ್ತೆ ಹಚ್ಚುವ ಸಮಯದಲ್ಲಿ ಶವವನ್ನ ಕೆಎಸ್ ಹೆಗಡೆ ಆಸ್ಪತ್ರೆಯ ಶವಾಗಾರದಲ್ಲಿ ಇಡಲು ಖರ್ಚು ಮಾಡಿದ ಒಟ್ಟು ಮೊತ್ತದ ವಿವರ ಹಾಗೂ ಪಾವತಿ ಮಾಡಿದ ರಸೀದಿಯ ನಕಲಿ ಪ್ರತಿಯನ್ನ ಒದಗಿಸುವಂತೆ ಅರ್ಜಿ ಸಲ್ಲಿಸಿ ಮಾಹಿತಿ ಕೇಳಿರುತ್ತಾರೆ. ಇದಕ್ಕೆ ಉತ್ತರಿಸಿರುವ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಸದರಿ ಮಾಹಿತಿಗೆ ಸಂಬಂಧಿಸಿದ ಯಾವುದೇ ದಾಖಲೆಗಳು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಲಭ್ಯವಿಲ್ಲದಿರುವುದಾಗಿ ತಿಳಿಸಿದ್ದು, ಈ ಸಂಬಂಧ ಬೆಂಗಳೂರು ಪೋಸ್ಟ್ ವರದಿ ಮಾಡಿದ್ದು ಇದೀಗ ಮತ್ತಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡುವ ಜೊತೆ ಫ್ರೀಜರ್ ವೆಚ್ಚವನ್ನ ಪಾಪ ಅನಾಥ ಶವಗಳೆಂದು ಶ್ರೀಯುತ ಮಹಾಬಲ ಶೆಟ್ಟರಂತಹ ಜನಾನುರಾಗಿ ಸಾಮಾಜಿಕ ಕಾಳಜಿಯುಳ್ಳ ವೈದ್ಯರೇ ನೀಡಿರಬಹುದೇ ಎಂಬ ಅನುಮಾನಗಳು ಸಹ ಕಾಡತೊಡಗಿವೆ.
Suddi 18 ಸದಾ ನಿಮ್ಮೊಂದಿಗೆ.